ಸ್ನೇಹಿತರೆ, ಸದ್ಯ ಈಗ ಹೆಚ್ಚು ಪ್ರಸಿದ್ಧಿ ಇರುವ ಸ್ಟಾರ್ ಹೀರೋಗಳು ಏನು ಮಾಡಿದರೂ ಕೂಡ ಭಾರಿ ಸದ್ದು ಆಗುತ್ತಿದೆ. ಸದ್ಯ ಈಗ rocking star yash ಪ್ಯಾನ್ ಇಂಡಿಯಾದ ಹೀರೋ ರಾಕಿ ಬಾಯ್ ಟಾಕ್ಸಿಕ್ ಚಿತ್ರದಲ್ಲಿ ಬ್ಯುಸಿಯಾಗಿದ್ದಾರೆ. ಆನಂತರದ ಸಿನಿಮಾ ಎಂದರೆ ರಾಮಾಯಣ ಸಿನಿಮಾದಲ್ಲೂ ಕೂಡ ಇವರು ನಟಿಸುತ್ತಿದ್ದಾರೆ. KGF ಚಾಪ್ಟರ್ 2 ಸಿನಿಮಾ ಆದ ಮೇಲೆ ಇನ್ನು ಇವರು ಯಾವ ಸಿನಿಮಾದಲ್ಲೂ ಕೂಡ ಕಾಣಿಸಿಕೊಂಡಿಲ್ಲ. ಆದರೆ ಈಗ ರಾಕಿ ಭಾಯ್ yash ಅವರು ವಿಭಿನ್ನ ಆ್ಯಡ್ ಒಂದರಲ್ಲಿ ಕಾಣಿಸಿಕೊಂಡಿದ್ದಾರೆ. ಇಲ್ಲಿ ವಿಭಿನ್ನ ಅನ್ನೋದು ಯಾಕೆಂದರೆ ಅವರು ಕಾಣಿಸಿಕೊಂಡಿರುವ ಆ್ಯಡ್ ಅಂತಹದ್ದು. ಇನ್ನು ಯಾರು ಊಹಿಸದ ಆ್ಯಡ್ ಚಡ್ಡಿ ಆ್ಯಡ್ನಲ್ಲಿ ಕಾಣಿಸಿಕೊಂಡು ಶಾಕ್ ಅನ್ನು ನೀಡಿದ್ದಾರೆ rocking star yash. ಹಾಗೆ ನೋಡಿದರೆ ಒಳ ಉಡುಪಿನ ಜಾಹೀರಾತಿನಲ್ಲಿ ಸ್ಟಾರ್ ಕಲಾವಿದರು ನಟಿಸುವುದು ಹೊಸತೇನಲ್ಲ. ಅದರಲ್ಲೂ ಕೆಲವು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಆದರೆ ಅದರಲ್ಲಿ ನಟಿಸುವುದು ಸಹಜವೇ. ಇನ್ನು ಇತ್ತೀಚೆಗೆ ವಿಕ್ಕಿ ಕೌಶಲ್, ಕಿರಿಕ್ ಸುಂದರಿ ರಶ್ಮಿಕಾ ಇಂತಹದ್ದೇ ಒಳ ಉಡುಪು ಆ್ಯಡ್ನಲ್ಲಿ ಕಾಣಿಸಿಕೊಂಡಿದ್ದರು. ಸೊ ಇದೀಗ yash ಚಡ್ಡಿ ಬ್ರ್ಯಾಂಡ್ ಜಾಹೀರಾತಿನಲ್ಲಿ ಭಾಗಿಯಾಗಿದ್ದಾರೆ. ಇದಕ್ಕೆ ತರಳೆ ಕಮೆಂಟ್ಗಳು ಕೂಡ ಬಂದಿವೆ. ಹೆಚ್ಚಿನವರು ಬೆಂಕಿಯ ಇಮೋಜ್ ಹಾಕಿ ಕಾಲೆಳೆದಿದ್ದಾರೆ. ಇನ್ನು ಕೆಲವರು ಇದು KGF chapter 3 ಟೀಸರ್ ಇದು ಅಂತ ವ್ಯಂಗ್ಯ ಮಾಡಿದ್ದಾರೆ. ಮತ್ತು ಇನ್ನು ಕೆಲವರು ಬರುತ್ತಾ ಬರುತ್ತಾ ನೀವು ನಾಟಿ ಬಾಯ್ ಆಗುತ್ತಿದ್ದೀರಾ yash ಅಂತ ಕಮೆಂಟನ್ನು ಕೂಡ ಹಾಕಿದ್ದಾರೆ. ಸ್ನೇಹಿತರೆ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.